ಜೈನ ಮುನಿಗಳು ಮಣ್ಣೆ ಕಣ್ಣೀರು ಹಾಕಿದ್ದಾರೆ ಸರ್ ಹುಬ್ಬಳ್ಳಿ ವರೂರದಲ್ಲಿ ಗುಣದರ್ ನಂದಿ ಮಹಾರಾಜರು ನಮ್ಮ ನಿಗಮ ಮಂಡಳಿ ಕೊಟ್ಟಿಲ್ಲ ನಮ್ಮದು ಮತದಾನ ಕಡಿಮೆ ಇದೆ ಅಂತೇಳಿ ಸರ್ಕಾರ ನೀವು ಕೂಡ ಧ್ವನಿ ಎತ್ತಿದ್ರಿ ಮುಂದಿನ ದಿನಮಾನಗಳಲ್ಲಿ ಜೂನ್ ಎಂಟು ನೋಡಿ ಅವರು ಕಣ್ಣೀರು ಎತ್ತಿದ್ದು ಬಾಡಿದ್ದು ನನಗೆ ಗೊತ್ತಿಲ್ಲ ನಾನು ಅವ್ರಿಗೆ ಫೋನ್ ಮಾಡಿದ್ದೀನಿ ಅತ್ಯಂತ ಸಂತೋಷದಿಂದ ಮಣ್ಣೆ ನಡೆದಿರ್ತಕ್ಕಂಥ ಅಧಿವೇಶನದಲ್ಲಿ ಜೈನ ಸಮುದಾಯದ ಬಗ್ಗೆ ಮಾತಾಡಿರ್ತಕ್ಕಂಥದ್ದಿರ್ಬೋದು ಮತ್ತು ಸಸ್ಯಾಹಾರಿ ಅವರಿಗೆ ವಸತಿ ನೆಲೆಗಳನ್ನು ಸ್ಥಾಪನೆ ಮಾಡಲಿಕ್ಕೆ ಈಗಾಗಲೇ ಕ್ರಮ ತೊಗೊಂಡಿದ್ದೀವಿ ಅದನ್ನು ಪ್ರಾರಂಭ ಕೂಡ ಮಾಡಿದ್ದೀವಿ ಅದರಿಂದ ಅತ್ಯಂತ ಸಂತೋಷಭರಿತವಾಗಿ ಅವರು ಅನೇಕ ಅವರ ಶಿಷ್ಯ ಬಳಗವನ್ನು ಕಳಿಸಿ ನನಗೆ ಮತ್ತು ಜಮೀರ್ ಅಹಮದ್ ಖಾನ್ ಅವರಿಗೆ ಅವರು ಬಂದು ಅಭಿನಂದನೆ ಹೇಳೋದ್ರ ಜೊತೆಗೆ ಸತ್ಕಾರ ಮಾಡಿ ಹೋಗಿದ್ದಾರೆ ಅದು ನಿಮ್ಮ ತಪ್ಪ ಕಲ್ಪನೆ ಇರಬೇಕು ಅಥವಾ ತಪ್ಪ ಮಾಹಿತಿ ನಿಮಗೆ ಬಂದಿರಬೇಕು ಕಣ್ಣೀರು ಹಾಕಿದ್ದಾರೆ ಒಂದು ವೇಳೆ ಆಗಲಿಲ್ಲ ಯಾವುದೇ ಕಾರಣಕ್ಕೂ ಕೂಡ ಕಣ್ಣೀರು ಹಾಕುವಂಥ ಸಂದರ್ಭ ಬಂದೇ ಇಲ್ಲ ಮತ್ತು ಸರ್ ನಿಗಮ ಮಂಡಳಿ ಆಗಲಿಲ್ಲ ಅಂದರೆ ಸಲ್ಲ ಕಣರು ತಗೋತೀವಿ ಅಂತ ಹೇಳಿ ನಾನು ಮಾತಾಡಿದ್ದೀನಿ ಅವರು ನಾವು ಏನು ಮಾತಾಡಿದ್ದು ನಮ್ಗೆ ಗೊತ್ತಿದೆ ಅನಾವಶ್ಯಕವಾಗಿ ಇಂಥ ಅದ್ಭುತವಾಗಿರ್ತಕ್ಕಂಥ ಸುದ್ದಿಗಳನ್ನು ಹೋ ಕಣ್ಣೀರು ಎತ್ತಿದ್ದು ನನಗೆ ಗೊತ್ತಿಲ್ಲ ನಾನು ಅವ್ರಿಗೆ ಫೋನ್ ಮಾಡಿದ್ದೀನಿ ಅತ್ಯಂತ ಸಂತೋಷದಿಂದ ಮೊನ್ನೆ ನಡೆದಿರ್ತಕ್ಕಂಥ ಅಧಿವೇಶನದಲ್ಲಿ ಜೈನ ಸಮುದಾಯದ ಬಗ್ಗೆ ಮಾತಾಡಿರ್ತಕ್ಕಂಥದ್ದಿರ್ಬೋದು ಮತ್ತು ಸಸ್ಯಾಹಾರಿ ಅವರಿಗೆ ವಸತಿ ನೆಲೆಗಳನ್ನು ಸ್ಥಾಪನೆ ಮಾಡಲಿಕ್ಕೆ ಈಗಾಗಲೇ ಕ್ರಮ ತಗೊಂಡಿದ್ದೀವಿ ಅದನ್ನು ಪ್ರಾರಂಭ ಕೂಡ ಮಾಡಿದ್ದೀವಿ ಅದರಿಂದ ಅತ್ಯಂತ ಸಂತೋಷಭರಿತವಾಗಿ ಅವರು ಅನೇಕ ಅವರ ಶಿಷ್ಯ ಬಳಗವನ್ನು ಕಳಿಸಿ ನನಗೆ ಮತ್ತು ಜಮೀರ್ ಅಹಮ್ಮದ್ ಖಾನ್ ಅವರಿಗೆ ಅವರು ಬಂದು ಅಭಿನಂದನೆ ಹೇಳುವುದರ ಜೊತೆಗೆ ಸತ್ಕಾರ ಮಾಡಿ ಹೋಗಿದ್ದಾರೆ ಅದು ನಿಮ್ಮ ತಪ್ಪ ಕಲ್ಪನೆ ಇರಬೇಕು ಅಥವಾ ಮಾಹಿತಿ ನಿಮಗೆ ಕಣ್ಣೀರು ಹಾಕಿದ್ದಾರೆ ವೇಳೆ ಯಾವುದೇ ಕಾರಣಕ್ಕೂ ಕೂಡ ಕಣ್ಣೀರು ಹಾಕುವಂತ ಸಂದರ್ಭ ಬಂದೇ ಇಲ್ಲ ಮತ್ತು ಸರ್ ನಿಗಮ ಮಂಡಳಿ ಆಗಲಿಲ್ಲ ಅಂದ್ರೆ ತಗೋತೀವಿ ಅಂತ ಹೇಳಿ ನಾನು ಮಾತಾಡಿದ್ದೀನಿ ಅವರು ನಾವು ಏನು ಮಾತಾಡಿದ್ದು ನಮ್ಗೆ ಗೊತ್ತಿದೆ ಅನಾವಶ್ಯಕವಾಗಿ ಇಂತ ಅದ್ಭುತವಾಗಿರ್ತಕ್ಕಂಥ ಸುದ್ದಿಗಳನ್ನು ಹಾರಾಡಿಕೆ ಬಿಡಕ್ಕೆ ಹೋಗ್ಬೇಕು